Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಮೈಕ್ ಕೊಡ್ರಿ. ಅದು ಹೊಟ್ಟೆ ಹಸಿತೈತಾ? ಇಲ್ಲಲ್ಲ? ಇಲ್ಲ. ಕೈ ಎತ್ರಿ ಯಾರ್ಯಾರಿಗಿಲ್ಲ ಅಂತ. ಓಹೋ, ಪರವಾಗಿಲ್ಲ. ಏ, ಯಾಕಣ? ಜೈ ಬೋಲೋ ಭಾರತ್ ಮಾತಾ ಕಿ. ಸೌಂಡೇ ಸಾಕಾಗಿಲ್ಲ ಎಲ್ಲ ಹಿಂಗೆಲ್ಲ ಇದೆ. ಎಲೆಕ್ಷನ್ ಯುದ್ಧಕ್ಕೆ ಹೋಗ್ತಾ ಇರೋದು ಹೆಂಗಿರ್ಬೇಕು ಗೊತ್ತಾ? ಮೂರ್ ದಿನ ತಿಂದಿಲ್ಲ ಅಂದ್ರೆ ಯುದ್ಧಕ್ಕೆ ಹೋಗಿ ಅವ್ರು. ಹಾ, ಬರ್ತಾ ಇದ್ದೀನಿ ಇಲ್ಲಿ. ಇಲ್ಲಿ ಬಂದ್ಬಿಡ್ಲಾ? ಹಾ. ಜೈ ಬೋಲೋ ಭಾರತ್ ಮಾತಾ ಕಿ. ಕೈಗಳೇ ಎತ್ತಲ್ಲ ನಿಮ್ಮ ಮಕ್ಳಿಗೆ. ಎರಡೆರಡು ಕೈಗಳು ಐತೆ ತಾನೆ ನಿಮ್ಕ? ಕೈ ಇರೋರೆಲ್ಲ ಕೈ ಎತ್ತಿರಿ ನೋಡೋಣ, ಮೇಲೆ ಇರೋರೆಲ್ಲ. ಜೈ ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವ್ರಿಗೆ, ದೇವೇಗೌಡರಿಗೆ, ಯಡಿಯೂರಪ್ಪನವ್ರಿಗೆ, ಕುಮಾರಣ್ಣವ್ರಿಗೆ, ವಿಜೇಂದ್ರ ಅವ್ರಿಗೆ, ನಿಮ್ಗೆ, ಮಲ್ಲೇಶ್ ಬಾಬುರವ್ರಿಗೆ. ಬಂಧುಗಳೇ, ಸ್ವಲ್ಪ ಬಿಸಿಲು, ಚಳಿ ಏನಿಲ್ಲ. ಇಪ್ಪತ್ತಾರನೇ ತಾರೀಕು ಸಂಜೆ ಆರು ಗಂಟೆವರೆಗೂ ಸ್ವಲ್ಪನೂ ಯಾಮಾರ್ದೆ ನಾವೇನು ಗೆದ್ಬಿಟ್ಟಿದ್ದೀರಿ. ಎಲ್ಲ ಎಲೆಕ್ಷನ್ಗಳಲ್ಲೂ ಎಂ ಪಿ ಎಲೆಕ್ಷನಲ್ಲಿ ಮುಳಬಾಗ್ಲಲ್ಲಿ ಒಳ್ಳೆ ಓಟ್ ಬರ್ತೈತೆ, ಈ ಸಲಿನ ಹಾಕ್ಬಿಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಯಾಮಾರ್ಕೊಡುದು ನೀವು. ಯಾಕಂದ್ರೆ ಅರವತ್ತು ವರ್ಷ ಯಾಮಾರ್ಸ್ಕೊಂಬಂದೈತೆ congress. ಈ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು. ಅವ್ರು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ KOLAR ಲೋಕಸಭಾ ಕ್ಷೇತ್ರದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಆದಂತ ಮಲ್ಲೇಶ್ ಬಾಬು ಅವರು ಗೆಲ್ಬೇಕಾ ಬೇಡ? ಜೋರಾಗಿ ಹೇಳಿ, ಗೆಲ್ಬೇಕಾ ಬೇಡ? ಗೆಲ್ಬೇಕಂದ್ರೆ ನಮ್ಮ ಬೂತ್ಗಳಲ್ಲಿ ಹಾಕಂತ ಓಟ್ ಏನಿದೆ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್, ಎಂಬತ್ತು ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್ ಒಂದ್ ಸೈಡ್ ಆಗ್ಬೇಕು. ಆಗ್ಬೇಕಾ ಬೇಡ? ಆಗ್ಬೇಕು. ಅದಕ್ಕೋಸ್ಕರ ಇವತ್ತು ಕರ್ನಾಟಕದ Moodala ಬಾಗಲ್ದು ದೇವಮೂಲೆ ಕುತ್ಕಡ ಪರವಾಗಿಲ್ಲ, ಬರ್ಲಿಕ್ಕೆ ಎಲೆಕ್ಷನ್ ದೇವಮೂಲೆ ಇದು. ಈ ದೇವಮೂಲೆಯಲ್ಲಿ ಒಳ್ಳೆ ಓಟ್ಗಳು ಬಂದ್ರೆ ಇಲ್ಲಿ ಕ್ಯಾಂಡಿಡೇಟ್ ಗೆದ್ರೆ ಇಡೀ ಕರ್ನಾಟಕದಲ್ಲಿ ಒಳ್ಳೆ ರಿಸಲ್ಟ್ ಬರುತ್ತೆ.
ಅದಕ್ಕೋಸ್ಕರ MULBAGAL ಗೆದ್ದವರು ದೇಶ ಗೆಲ್ತಾರೆ, ಅದಿದೆಯಲ್ವಾ? ಯಾವುದೇ ಚುನಾವಣೆಗಳು ಬಂದ್ರೂ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಇರ್ತಕ್ಕಂಥ ಲೀಡರ್ಗಳೆಲ್ಲ ಬಂದು ಇಲ್ಲಿ ಕೂಡುಮಲೆ ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ನಿಮ್ಗೆಲ್ಲ ನಾನು ಪೂಜೆ ಮಾಡೋದಿಷ್ಟೇ. ಯಾವುದೇ ಕಾರಣಕ್ಕೂ ಈ ದಿನ ಏನು ಈ ಸಭೆ ಹಮ್ಮಿಕೊಂಡಿದ್ದೀರಿ, Moodala ಬಾಗಿಲು ಇನ್ನೂ ದೊಡ್ಡ ದೊಡ್ಡದಾಗಿ ಸಮಾವೇಶಗಳನ್ನು ಮಾಡ್ತೀರಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಡಾಕ್ಟರ್ ವೇಣುಗೋಪಾಲ್ರವರು, ಕಾಡಲ್ಲಿ ನಾಗರಾಜಣ್ಣವರು, ಅಮರಣ್ಣವರು, ನಮ್ಮ ಪಳ್ಪಳ್ಳ ವೆಂಕಟೇಶ್ ಅಣ್ಣವರು, ಇಲ್ಲಿ ವಾಸುರವರು, ಆಮೇಲೆ ಈಗ ತಾನೇ ಹೋದ್ರು ಸುರೇಂದ್ರ ಗೌಡ ಎಲ್ಲ ಹೋಗೋರು ಅವರು, ರಘುಪತಿ ರೆಡ್ಡಿರವರು, ಮುರಳಿ ಅಣ್ಣವರು, ಕೋಳಿ ನಾಗರಾಜ್ರವರು, ಸುಂದರ್ ಅವರು, ಸುರೇಶ್ ರವರು, ಅಮರಣ್ಣವರು, ಆಮೇಲೆ ನಮ್ಮ ಸೋಮರವರು, ಆಮೇಲೆ ಎಷ್ಟೋ ಜನ ಮಮತಮ್ಮನವರೇ, ವೆಂಕಟೇಶ್ ಅವರೇ, ನಮ್ಮ ವಿಶ್ವನಾಥ್ ರೆಡ್ಡಿ ಅವರೇ, ರಮೇಶ್ ಅವರೇ, ನಮ್ಮ ಪ್ರಸಾದ್ ಅವರೇ, ಅಶೋಕ್ ಅವರೇ, ಕೋಳಿ ನಮ್ಮ ಬಿಂದು, ವೇಣಣ್ಣು, ವೆಂಕಟೇಶ್ ಅಣ್ಣು, ಪ್ರಕಾಶು, ಬಾಲಕೃಷ್ಣಣ್ಣು, ಸುಮಾರು ಜನ ಲೀಡರ್ಗಳಿದ್ದೀರಿ ಎಲ್ಲ ಇಲ್ಲೆಲ್ಲ ವೇದಿಕೆ ಮೇಲೆಲ್ಲ. jds ಮತ್ತೆ B J P. M P election ಅಲ್ಲಿ ಇಡೀ ಇತಿಹಾಸದಲ್ಲಿ ಸ್ವತಂತ್ರ ಬಂದಾಗಿಂದ ಫಸ್ಟ್ ಟೈಮು ಮೈತ್ರಿ ಆಗಿರ್ತಕ್ಕಂಥದ್ದು. ಅವಾಗಲೇ ಮೈತ್ರಿ ಬಗ್ಗೆ ಹೇಳ್ತಾ ಇದ್ದಾರೆ ನಮ್ಮ ಅಮರಣ್ಣ, ನಮ್ಮ ಇವರು ಡಾಕ್ಟರ್ ವೇಣುಗೋಪಾಲ್ ಅವರು. J D S B J P ಮೈತ್ರಿ ಆದ್ರೆ ಹಾಲಕ್ಕ ಸಕ್ಕರೆ ಹಾಕ್ದಂಗೆ. ಹೋದ್ಸಲಿ ಆಗಿತ್ತಲ್ಲ jds Congress, ಅದು ಹಾಲ್ಕ್ ಹುಳಿ ಹಾಕ್ತದೆ. ಅದಕ್ಕೋಸ್ಕರ ಇದು ಪರ್ಮನೆಂಟ್ ಆಗಿರ್ಬೇಕು, ಪರ್ಮನೆಂಟ್ ಆಗಿರ್ಬೇಕು. ಯಾವಾಗ್ಲೂ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿನೇ ಗೆಲ್ತಾನೆ ಇರಬೇಕು, ಶಾಸಕರು ಗೆಲ್ತಾನೆ ಇರಬೇಕು, ಒಳ್ಳೆ ಕೆಲಸಗಳಾಗಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ನೀವೆಲ್ಲ ಓಟಾಕಿ ಎಂ ಪಿ ಮಾಡಿದ್ರಿಂದನೇ ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರಿಂದನೇ, ಬಸವರಾಜ ಬೊಮ್ಮಾಯಿರವರು ಮುಖ್ಯಮಂತ್ರಿ ಆಗ್ಲಿಂದನೇ. ಕುತ್ಕೊಂಡ ನೀನು ಆರಾಮಾಗಿ, ನಾವು ಓಟ್ ಓಟ್ ಬೀಳ್ತಾ ಇದ್ದಿಲ್ಲ, ಕುತ್ಕೊಂಡ. ನಾವು MULBAGAL ನಗರದಲ್ಲಿ ಶಿವಾಜಿ ಜಯಂತಿನ ಮಾಡಕ್ ಹೋಗ್ತಾ ಇದ್ರಿ. ಒಂದ್ ಐನೂರು ಜನ ಸೇರಿದ್ರೆ ಅವ್ರ ಬಲ ಕೆಲಸ ಕೊಡೋರು ನಮ್ಕ. ಇಪ್ಪತ್ತೈದು ಸಾವಿರ ಜನ ಸೇರಿದ್ರಿ. ಯಾರಿಗೂ ನಾವು ಒಂದೇ ಒಂದು ಗಾಡಿ ಕಳ್ಸಿಲ್ಲ, ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ, ಅವ್ರ ಕೈನಲ್ಲಿ ಏನು ಮಾಡ್ಕೊಳಕ್ಕಾಗಿಲ್ಲ. ನಾವು ಅದಕ್ಕೋಸ್ಕರ ಕ್ಲಾಕ್ ಟವರ್ ಎಪ್ಪತ್ನಾಲ್ಕು ವರ್ಷದಿಂದ ಒಂದು ಧರ್ಮದ ಇದಾಕಿದ್ರು. ನಾವು ಎಲ್ಲ ಧರ್ಮದವ್ರನ್ನ ಇಷ್ಟಪಡ್ತೀರಿ, ಹಿಂದೂ, ಕ್ರೈಸ್ತರು, ಮುಸ್ಲ್ಮಾನರು, ನಾವೆಲ್ಲ ಅಣ್ಣ ತಮ್ಮಂದ್ರು. ಈ ದೇಶಕ್ಕೆ ಬೆಲೆ ಕೊಟ್ಟಾಗ ಮಾತ್ರ ನಾವು ಅವ್ರಿಗೂ ಬೆಲೆ ಕೊಡ್ತೀರಿ. ಕ್ಯಾ ಬಾ तुम्हारे घर में रमजान हुए तो मुझे बिरयानी दो, मेरे घर में युगादी हुए तो तुझे ಒಬ್ಬಟ್ಟು दे तुम्हें. मिलेंगे, खाएंगे, सभी साथ में रहेंगे, देश के लिए जिएंगे, मरेंगे.
वो छोड़ के देश के खिलाफ कौन बात करता उनका खिलाफ हम सब लोग रहते, किसको भी केयर भी नहीं करते हम। ಅದಕ್ಕೋಸ್ಕರ ನಾನು ನಿಮ್ಮ ಕೈ ಮುಗಿದು ಕೇಳಕೊಳ್ಳೋದಿಷ್ಟೇ. ಯಾವಾಗಲೇ ನಮ್ಮ ಡಾಕ್ಟರ್ ವೇಣುಗೋಪಾಲ್ ಅಣ್ಣವರು, ನಮ್ಮ ರಘುಪತಿ ರೆಡ್ಡಿ ಅಣ್ಣವರೆಲ್ಲ ಹೇಳ್ತಾ ಇದ್ರು, ಸಿದ್ದರಾಮಯ್ಯನವ್ರಿಗೂ ಕರೋನಾ ಇಂಜೆಕ್ಷನ್ ಫ್ರೀಯಾಗಿ ನರೇಂದ್ರ ಮೋದಿ ಅವರು ಹಾಕಿಲ್ಲ ಅಂದ್ರೆ ಇವತ್ತು ಯಾವಾಗ ಸತ್ತೋಗಿರೋರು ಅಲ್ವಾ? ಏ ನಾನು ಹುಲಿ, ನಾನು ಕೋಳಿ, ನಾನು ಕುರಿ ಅಂತ ಹೇಳಿದವರೆಲ್ಲ ಓಡ್ ಬಂದಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಫ್ರೀಯಾಗಿ ಜಲ್ದಿ ಹಾಕಪ್ಪ ಅಂತ ಹಾಕ್ಸ್ಕೊಂಡು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿಗೂ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಫ್ರೀಯಾಗಿ ಇಂಜೆಕ್ಷನ್ ಹಾಕಿರೋದು, ಡಿ ಕೆ ಶಿವಕುಮಾರ್ಗೂ ಫ್ರೀಯಾಗಿ ಇಂಜೆಕ್ಷನ್ ಹಾಕಿರೋದು, ಇಲ್ಲಿರ್ತಕ್ಕಂಥ congress ಎಂ ಎಲ್ ಎಗಳಿಗೆ ಅವರಿಗೆ ಇವರಿಗೆ ಎಲ್ಲರಿಗೂ ಫ್ರೀಯಾಗಿ ಇಂಜೆಕ್ಷನ್ ಆಗಿ ಯಾರು ಹಾಕಿರೋದು? ನರೇಂದ್ರ ಮೋದಿಜಿಯವರು. ಅಮೆರಿಕ, ರಷ್ಯಾ, ಜಪಾನ್ ಅಲ್ಲೆಲ್ಲ ಒಂದೊಂದು ಇಂಜೆಕ್ಷನ್ ಐದು ಸಾವಿರ ಹತ್ತು ಸಾವಿರ ಇಸ್ಕೊಂಡ್ರು. ಇವ್ರು ಅದು ಇದು ಕೊಡ್ಬೇಕಂದ್ರೆ ಗ್ಯಾರಂಟಿಗಳು congress ಅವ್ರು ಮಾತ್ರ, congress ಅವ್ರು ಮಾತ್ರ ಅಂತಾರೆ. ಅವತ್ತೇನಾರು ನಾವು bjp ಅವ್ರು ಮಾತ್ರ, jds ಅವ್ರು ಮಾತ್ರ ಅಂತ ಹೇಳ್ಬಿಟ್ಟು ಏನಾರು ನಾವೇನಾರು ಡಿವೈಡ್ ಮಾಡಿದ್ರೆ congress ಅವ್ರು ಎಲ್ಲಿರ್ತಾ ಇದ್ರು? ಇರ್ತಾ ಇದ್ರಾ? ಇರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿಯವರು ನಮ್ಮ ಮುಖಂಡರುಗಳೆಲ್ಲ ಹೋಗಿ ಮನೆ ಮನೆ ಹುಡುಕಿ ಕರ್ಕೊಂಬಂದು ಅವ್ರಿಗೆಲ್ಲ ಇಂಜೆಕ್ಷನ್ ಒಂದೊಂದು ಎರಡೆರಡು ಹಾಕಿ ನಮ್ಮ ತಾತವ್ರಿಗೆ ಬೂಸ್ಟರ್ ಇಂಜೆಕ್ಷನ್ ಮೂರನೇದು ಒಂದೊಂದು ಹಾಕ್ಬಿಟ್ರು. ನಮ್ಮ ಮಕ್ಳಿಗೂ ಎಸ್ ಎಲ್ ಸಿ ಮಕ್ಳಿಗೂ ಒಂದೊಂದು ಇಂಜೆಕ್ಷನ್ ಹಾಕಿ ಮೂವತ್ತೆರಡು ತಿಂಗಳು ಒಬ್ರಿದ್ರೆ ಹತ್ತು ಕೆ ಜಿ, ಇಬ್ರಿದ್ರೆ ಇಪ್ಪತ್ತು ಕೆ ಜಿ, ಮೂವರಿದ್ರೆ ಮೂವತ್ತು ಕೆ ಜಿ, ನಾಲ್ಕು ಜನ ಇದ್ರೆ ನಾಲ್ಕು ಕೆ ನಲ್ವತ್ತು ಕೆ ಜಿ, ಐದು ಜನ ಇದ್ರೆ ಐವತ್ತು ಕೆ ಜಿ, ಮೂವತ್ತೆರಡು ತಿಂಗಳು ಹತ್ತತ್ತು ಕೆ ಜಿ ಫ್ರೀಯಾಗಿ ಅಕ್ಕಿ ಕೊಟ್ಟಿದ್ಯಾರು? ನರೇಂದ್ರ ಮೋದಿಜರು. ಅವತ್ತೇನಾರು congress ಅಂತ ಏನಾರು ನೋಡಿದ್ರಾ? ಅವ್ರಿಗೂ ಫ್ರೀಯಾಗಿ ಅಕ್ಕಿ ಕೊಟ್ಟಿರೋದು ಯಾರು? ನರೇಂದ್ರ ಮೋದಿಜಿಯವರು. ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಯಾರ್ಯಾರು ಕಾಸು ಬರ್ತೈತೆ ಕೇಳ್ತೀರಿ ನೋಡೋಣ. ಅವತ್ತೇನಾರು Congress B J P J D S ಅಂತ ನೋಡಿದ್ರಾ? ಏನ್ ನೋಡಿ, ಇಲ್ಲಿ ದೇಶದಲ್ಲಿರ್ತಕ್ಕಂಥ ರೈತರಿಗೆಲ್ಲ ಗೊಬ್ಬರಕ್ಕೋ ಇನ್ನೊಂದಕ್ಕೋ ಮತ್ತೊಂದಕ್ಕೆ ಅನುಕೂಲ ಆಗ್ಬೇಕಂತೇಳಿ ವರ್ಷಕ್ಕೆ ಆರು ಸಾವಿರ, ಹದಿನೈದು ಕಂತಲ್ಲಿ ಮೂವತ್ತು ಸಾವಿರ ನೇರವಾಗಿ ನಿಮ್ಮ ಅಕೌಂಟ್ಗಳಿಗೆ. ಅಲ್ಲಿ ಬಟನ್ ಒತ್ತಿದ್ರೆ ಟನ್ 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 ಅಂತ ಮೆಸೇಜ್ ಬಂದ್ಬಿಡ್ತೈತೆ ನಿಮ್ಗೆ. ಹಿಂದೆ ರಾಜೀವ್ ಗಾಂಧಿ ಅವ್ರು ಹೇಳಿದ್ರು, ನಾನು ಡೆಲ್ಲಿಯಿಂದ ನೂರು ರೂಪಾಯಿ ಕಳಿಸಿದ್ರೆ ಇಲ್ಲಿ ಹೋಗಿ ಆ ರಾಜ್ಯದಲ್ಲಿ ಸೇರೋದು ಹದಿನೈದು ರೂಪಾಯಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ರಮೇಶ್ ಕುಮಾರ್ ಅಣ್ಣ ಹೇಳಿದ್ದು, ಏ ಮೂರ್ ತಲೆಮಾರ್ಕಾಗಷ್ಟು ಕಾಸು ಮಾಡ್ಕೊಂಡಿದ್ದೀರಿ ನಾವು congress ಅವರು, ಆ ಋಣ ತೀರಿಸ್ಬೇಕು. ಯಾರ್ದು ಕಾಸುಗಳದು? ಯಾರ್ದದು? ಯಾರ್ದು? ಅದಕ್ಕೋಸ್ಕರ congress ಅವರು ಅಂಬೇಡ್ಕರ್ ಮೋಸ ಮಾಡ್ಬಿಟ್ಟವ್ರೆ ಅಂತ ಹೇಳಿದ್ರು. ನಿಜ ತಾನೆ? ಮೋಸ ಮಾಡ್ಬಿಟ್ಟವ್ರೆ. ಅಂಬೇಡ್ಕರ್ ಪಾರ್ಲಿಮೆಂಟ್ಗೆ ಹೋಗ್ಕೂಡ್ದು ಅಂತೇಳಿ ಅವ್ರ ಚುನಾವಣೆಗೆ ನಿಂತಾಗ ಕಾರಜೋಳ್ಕರ್ ಅಂತ ಹೇಳ್ಬಿಟ್ಟು ಹೇಳಿ, ಈ ಕಾರಜೋಳಲ್ಲ ಅಲ್ಲೊಂದು ಕಾರಜೋಳ್ಕರ್ ಅಂತ ಹೇಳ್ಬಿಟ್ಟು ನಿಂತಿದ್ರು. ಅವ್ರು ನಿಂತಿದ್ದಂಥ ಸಂದರ್ಭದಲ್ಲಿ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಜವಾಹರ್ಲಾಲ್ ನೆಹರೂರವರು ಎರಡೆರಡು ಬಾರಿ ಇಡೀ ಪ್ರಪಂಚದಲ್ಲೇ ಉತ್ತಮವಾದಂಥ ಶ್ರೇಷ್ಠವಾದಂಥ ಸಂವಿಧಾನ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಯಾವ ರೀತಿ ಅದನ್ನ ಡೆವಲಪ್ಮೆಂಟ್ ಮಾಡಿದ್ರು ನಿಮ್ಗೆ ಗೊತ್ತು. ಯಾರು ಸಂವಿಧಾನ ಬರ್ದಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲ್ಸ್ಬೇಕು ಅಂತೇಳಿ ಈ ನೆಹರೂರವರು ಎರಡೆರಡು ಬಾರಿ ಹೋಗಿ ಚುನಾವಣೆಯಲ್ಲಿ ಪ್ರಚಾರ ಮಾಡಿ ಅವ್ರನ್ನ ಸೋಲ್ಸಿದ್ರು. ಅದಾದ್ಮೇಲೆ ಅವ್ರನ್ನ ಜನಸಂಘ ನಮ್ಮ ಎಲ್ಲರೂ ಒಟ್ಟಿಗೆ ಸೇರಿ ಗೆಲ್ಸಿ ಅವ್ರನ್ನ ಕಾನೂನು ಮಂತ್ರಿಯಾಗಿ ಪಾರ್ಲಿಮೆಂಟ್ ಕಳಿಸಿದ್ರು. ಅವ್ರು ಎಲ್ಲಿ ಗೆದ್ದಿದ್ರು ಆ ಜಾಗನ ನೆಹರೂರವರು ಬಾಂಗ್ಲಾದೇಶಕ್ಕೆ ಬಿಟ್ಕೊಟ್ಬಿಟ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಹಿಂದೂ ಕೋಡ್ ಬಿಲ್ ತಂದು ಇದು ಅನುಕೂಲ ಆಗ್ಬೇಕು, ಈ ಭಾರತ ದೇಶನ ವಿಭಜನೆ ಮಾಡ್ತಾ ಇದ್ರಿ, ಹಿಂದೂಗಳೆಲ್ಲ ಇಲ್ಲಿರ್ಬೇಕು, ಮುಸ್ಲಿಮ್ಸರೆಲ್ಲ ಅಲ್ಲೋಗ್ಬೇಕು, ಇಲ್ಲಾಂದ್ರೆ ಇವತ್ತೆಲ್ಲ ನಾಳೆ ಇದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಆಗಿನ ನೆಹರೂರವರು ಅದನ್ನೆಲ್ಲ ವಿರೋಧ ಮಾಡಿದ್ರು. ಇವತ್ತು ಎಷ್ಟೋ ಜನ ಮುಸ್ಲಿಮ್ಸರು ಇಲ್ಲಿದ್ದಾರೆ, ಕ್ರಿಶ್ಚಿಯನ್ಸರು ಇಲ್ಲಿದ್ದಾರೆ, ಇವರೆಲ್ಲ ನಮ್ಮ ಅಣ್ತಮ್ಮಂದ್ರೆ, ಇವರೆಲ್ಲ ನಮ್ಮ ಅಣ್ತಮ್ಮಂದ್ರೆ. ನೀವೇನು ದುಬೈಯಿಂದನೂ ಬಂದಿಲ್ಲ, ಸೌದಿಯಿಂದನೂ ಬಂದಿಲ್ಲ, ಇಲ್ಲಿ ನಮ್ಮಲ್ಲಿ ಎಸ್ ಸಿ ಎಸ್ ಟಿಗಳಾಗಿ ಹುಟ್ಟಿ ನೀವು ಕನ್ವರ್ಟ್ ಆಗಿರೋರು. ಕ್ಯಾಬಾ ಕನ್ವರ್ಟ್ ಆಗಿರೋರು ನೀವೆಲ್ಲ. ಲಂಡನ್ ಇಂಗ್ಲೆಂಡಿಂದ ಯಾರು ಕ್ರಿಶ್ಚಿಯನ್ಸ್ ಅವರು ಇಲ್ಲಿ ಬಂದಿಲ್ಲ, ಇಲ್ಲಿರ್ತಕ್ಕಂಥವರೆಲ್ಲ ಕನ್ವರ್ಟ್ ಆಗಿರ್ತಕ್ಕಂಥವ್ರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇದು ಹಿಂದೂಸ್ತಾನ, ಭಾರತ ದೇಶ, ಇಲ್ಲಿರ್ತಕ್ಕಂಥವರೆಲ್ಲ ನಾವು ಭಾರತ ಮಾತೆಯ ಮಕ್ಕಳು. ಆ ನಿಟ್ಟಲ್ಲಿ ನಾವೆಲ್ಲ ಕೆಲಸ ಮಾಡಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕಿಸಾನ್ ಸನ್ಮಾನ್ ಯೋಜನೆ ಕೊಟ್ಟಾಗ, ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಾಗ, ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಅಕ್ಕಿ ಕೊಟ್ಟಾಗ, ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಕೊಟ್ಟಾಗ, ರಸ್ತೆಗಳನ್ನು ಮಾಡಿದಾಗ, ಇದರಲ್ಲಿ ಬಿಜೆಪಿಯವರು ಜೆ ಡಿ ಎಸ್ ಅವರು ಮಾತ್ರ ಓಡಾಡ್ಲಿ ಅಂತ ಇವೆಲ್ಲ ಸೌಲಭ್ಯಗಳನ್ನ ಕೊಟ್ಟಿಲ್ಲ. ಎಲ್ಲರೂ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಓಡಾಡಬೇಕು ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅಭಿವೃದ್ಧಿ ಕೆಲಸಗಳಿಗೆ ನನ್ನ ಎಂ ಪಿ ಮಾಡಿದ್ದಾದ್ಮೇಲೆ ಸುಮಾರು ಹದಿನೈದು ಸಾವಿರ ಕೋಟಿ ಹಣ ತಂದು ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಒಂದೇ ಆರು ಸಾವಿರ ಕೋಟಿ, ಇದು ಎರಡ್ ಸಾವಿರದ ಎಂಟುನೂರು ಕೋಟಿ ಸಿಕ್ಸ್ ಲೈನ್ ರೋಡು, ಎಂಟುನೂರು ಚಿಲ್ಲರೆ ಕೋಟಿ ಅಲ್ಲ ಎಂಟುನೂರು ಚಿಲ್ಲರೆ ಕೋಟಿ. ಇದೆಲ್ಲೆಲ್ಲ ಆಕ್ಸಿಡೆಂಟ್ಗಳಾಗ್ತಾ ಇತ್ತು. ಇವತ್ತು ಕಾಂತರಾಜ್ ಸರ್ಕಲ್ ಇರ್ಬೋದು, ನಮ್ಮ ನರಸಿಂಹ ತೀರ್ಥ ಇರ್ಬೋದು, ನಮ್ಮ ವಡ್ ವಡಗೂರು ಗೇಟ್ ಇರ್ಬೋದು, ನಮ್ಮ ನರಸಾಪುರ ಗೇಟ್ ಇರ್ಬೋದು, ನಂಗ್ಲಿ ಇರ್ಬೋದು, ಈ ಬ್ರಿಡ್ಜ್ಗಳಿಗೆಲ್ಲ ನೀವೆಲ್ಲ ಆಕ್ಸಿಡೆಂಟ್ಗಳಾಗುತ್ತೆ ಅಂತ ಹೇಳಿದಾಗ ನಮ್ಮ ಮುಖಂಡರುಗಳೆಲ್ಲ ಹೇಳಿದಾಗ ಅದಕ್ಕೋಗಿ ಎಂಟುನೂರ ಮೂವತ್ತಾರು ಕೋಟಿ ಹಣ ತಂದ್ರಿ. ಮುಳಬಾಗ್ಲಿಂದ ವಿ ಕೋಟೆಗೆ ಹೋಗೋದಕ್ಕೆ ನೂರ ಹತ್ತು ಕೋಟಿ, ಬಂಗಾರಪೇಟೆಯಿಂದ ವಿ ಕೋಟೆಗೆ ಹೋಗೋದಕ್ಕೆ ಅರವತ್ತೈದು ಕೋಟಿ, ಅದಾದ್ಮೇಲೆ ಶ್ರೀನಿವಾಸಪುರಕ್ಕೆ ಹತ್ತುವರೆ ಕಿಲೋಮೀಟ್ರು ಬೈಪಾಸ್ ರೋಡ್ಗೆ ಇನ್ನೂರ ಐದು ಕೋಟಿ, ಚಿಂತಾಮಣಿಗೆ ಮುನ್ನೂರ ಹದಿನೈದು ಕೋಟಿ ಹದಿನೈದು ಮುಕ್ಕಾಲು ಕಿಲೋಮೀಟರ್ ಬೈಪಾಸ್ ರೋಡ್ಗೆ, ಮತ್ತೆ ನಮ್ಮ ದೇವನಹಳ್ಳಿಯಿಂದ ವಿಜಯಪುರ, ವಿಜಯಪುರದಿಂದ ನಮ್ಮ ಎಚ್ ಕ್ರಾಸ್, ಎಚ್ ಕ್ರಾಸಿಂದ ವೇಮಗಲ್ಲು, ವೇಮಗಲ್ಲಿಂದ ನರಸಾಪುರ, ನರಸಾಪುರದಿಂದ ಮಾಲೂರು, ಮಾಲೂರಿಂದ ಹೊಸೂರ್ಗೆ ಹೋಗುವಂಥ ರಸ್ತೆಗೆ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ, ಮತ್ತೆ ನಮ್ಮಲ್ಲಿ ಬಸವರಾಜ ಬೊಮ್ಮಾಯಿರವರು, ಯಡಿಯೂರಪ್ಪ ಅವರು ಇದಾಗಿದ್ದಾಗ. ಯರಗೋಳ್ ಯೋಜನೆ ಡ್ಯಾಮ್ ಕಟ್ಟಕ್ಕೆ ಹಣ ಕೊಟ್ಟಿರ್ತಕ್ಕಂಥದ್ದು ಕುಮಾರಸ್ವಾಮಿ ಅವರು. ಅವತ್ತು ಹಣಕಾಸು ಸಚಿವರಾಗಿದ್ದಿದ್ದು ಯಡಿಯೂರಪ್ಪನವರು. ಇಲ್ಲಿ ಯಾರ್ಯಾರು ಬಂದು ಹೇಳ್ತಾರೆ ನಾವು ಕೊಟ್ಟಿದ್ದು ನಾವು ಕೊಟ್ಟಿದ್ದು ಅಂತ ಹೇಳಿ ಕೆ ಸಿ ವ್ಯಾಲಿಗೆ ಹಣ ಕೊಟ್ಟಿದ್ದು ಸಣ್ಣ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ. ಎತ್ತಿನಹೊಳೆ ಪ್ರಾಜೆಕ್ಟನ್ನು ಸ್ಯಾಂಕ್ಷನ್ ಮಾಡಿದ್ದು ಅವತ್ತು ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ. ಕುಮಾರಣ್ಣವರು ಅವರು ಇವರು ಎಲ್ಲರೂ ಈ ದೇಶದ ರೈತರು, ರೈತರ ಮಕ್ಕಳು ಅಂತೇಳಿ ಯಾವುದೇ ಒಂದೇ ಒಂದು ರೀತಿಯಾದ ಭ್ರಷ್ಟಾಚಾರ ಇಲ್ಲದೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತೀರಿ ಅಂತೇಳಿ ಕರ್ಕೊಂಡು ಅವ್ರಿಗೆ ಇಲ್ದಾರ್ದು ಕಿರುಕುಳ ಕೊಟ್ಟು ಮತ್ತೆ ಇವರೇ ಸಿದ್ದರಾಮಯ್ಯನವ್ರ ಜೊತೆನಾಗಿದ್ದವ್ರನ್ನೆಲ್ಲ ಮತ್ತೆ ಈ ಕಡೆ ಕಳಿಸಿ ಅವ್ರನ್ನ ಸರ್ಕಾರನ ಬೀಳಿಸಿದ್ದು ಯಾರು? ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವ್ರು ಹೇಳ್ತಾರೆ ಎಲ್ಲಿದೆ jds ಅಂತ. jds ಇಲ್ಲ ಅಂದ್ರೆ ಸಿದ್ದರಾಮಯ್ಯನವ್ರ ಹೆಸರೇ ಯಾರಿಗೂ ಗೊತ್ತಾಗ್ತಾ ಇರಲ್ಲ. ಕೋಳೆ ಯಾರ್ಯಾರು ಗೊತ್ತಾಗ್ತಾಯ್ತಾ? ಗೊತ್ತಾಗ್ತಾಯ್ತಾ? ಗೊತ್ತಾಗ್ತಾ ಇರಲಿಲ್ಲ, ಕೋಳಿಗೂ ಗೊತ್ತಾಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದಿಷ್ಟೇ, ಸಿದ್ದರಾಮಯ್ಯನವ್ರನ್ನ ಎಮ್ ಎಲ್ ಎ ಮಾಡಿದ್ದು, ಉಪಮುಖ್ಯಮಂತ್ರಿ ಮಾಡಿದ್ದು, ಹಣಕಾಸು ಸಚಿವರು ಮಾಡಿದ್ದು, ಇದನ್ನೆಲ್ಲ ದೇವೇಗೌಡರು. ನಾವು ಹಳೇದನ್ನೇನಾದ್ರು ಮರ್ತೋದ್ರೆ ಇವಾಗ ಇರೋದು ಇರಲ್ಲ, ಕಿತ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ಅತಿ ಶೀಘ್ರದಲ್ಲೇ ಇವರೇನು ಗ್ಯಾರಂಟಿಗಳು ಅಂತ ಹೇಳ್ಬಿಟ್ಟು ಹೇಳಿ ಬಂದಿದ್ರು, ಗ್ಯಾರಂಟಿಗಳು ಬಂದ್ ಕೊಡ್ತೀರಿ ಅಂತ ಯಾರ್ಯಾರು ಇಲ್ಲಿ ಯುವಕರಿದ್ದೀರಿ ಕೈ ಎತ್ತಿರಿ ನೋಡೋಣ. ಯುವಕರಂದ್ರೆ ಮುದುಕರೆಲ್ಲ ಎತ್ಬಿಡ್ರಿ. ನಿಮ್ಗೆ ಯಾರಿಗಾದ್ರೂ ಎರಡೆರಡು ಸಾವಿರ ಹಣ ಬತ್ತೈತೆ ನಿಮ್ಮ ಅಕೌಂಟ್ಗ? ಯಾರ್ಯಾರಿಗೆ ಬತ್ತೈತೆ ಕೈ ಎತ್ತಿರಿ ನೋಡೋಣ. ಎರಡು ಸಾವಿರ ಇಲ್ಲ. ಸ್ಟೂಡೆಂಟ್ಸ್ ಯಾರು ಇಲ್ಲ, ಯಾರು ಇಲ್ಲ ಅಂದ್ರೆ ಇವ್ರು ಯಾರು ಓಟ್ ಹಾಕಲ್ಲ. ಆ ಯಾರ್ಯಾರು ಇಲ್ಲ? ಅಮ್ಮ ನಿಮ್ಮ ಮನೆಗೆ ಎರಡು ಸಾವಿರ ರೂಪಾಯಿ ಕಾಸು ಬರ್ತದಮ್ಮ? ಮನೆ ಯಜಮಾನ್ರು ಯಾರು? ನೀವು ನಿಂಗೆ ಕಾಸು ಬರ್ತದೇನಮ್ಮ? ಇಲ್ಲ ನೋಡ, ಆಯಮ್ಮನ್ಗೂ ಬರಲ್ಲಂತೆ. ಅದಕ್ಕೋಸ್ಕರ ನಾನು ಹೇಳೋದೆಷ್ಟೇ, ಈ ರಾಜ್ಯದಲ್ಲಿರ್ತಕ್ಕಂಥ ಹಣವನ್ನೆಲ್ಲ ಲೂಟಿ ಮಾಡಿ ಇವತ್ತೇನು ದಲಿತರ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ ನಾವು ಅಂತ ಅಲ್ಪಸಂಖ್ಯಾತರ ಪರವಾಗಿ ಅಂತ ಹೇಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರು ಎಸ್ ಸಿ ಎಸ್ ಟಿಗೆ ಮೀಸಲಿಟ್ಟಿರ್ತಕ್ಕಂಥ ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಹಣವನ್ನ ಗ್ಯಾರಂಟಿಗಳಿಗೆ ಬಳಸ್ತೀರಿ ಅಂತೇಳಿ ಅದನ್ನೆಲ್ಲ ಗುಳುಂ ಮಾಡಿ ತೆಲಂಗಾಣದಲ್ಲಿ ಎಲೆಕ್ಷನ್ ನಡೀತಾ ಇದ್ರೆ ಅಲ್ಲಿ ಕಳ್ಸೋದು, ಈಗ ಎಲೆಕ್ಷನ್ ಆಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಕಳ್ಸ್ಕೊಡೋದು, ಏ ಎಷ್ಟು ದಿನ ಇರ್ತೀರೋ ಗೊತ್ತಿಲ್ಲ ಅಧಿಕಾರದಲ್ಲಿ ಇರೋದನ್ನೆಲ್ಲ ಗುಳುಂ ಮಾಡ್ಬಿಡೋಣ ಅಂತೇಳಿ ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಹಣವನ್ನ ಎಸ್ ಸಿ ಎಸ್ ಟಿಗಳು ಕಾಲೋನಿಗಳನ್ನ ಅವ್ರನ್ನ ಡೆವಲಪ್ಮೆಂಟ್ ಮಾಡೋದು, ಲೋನ್ ಕೊಡೋದು, ಹಸು ಕೊಡೋದು, ಕುರಿ ಕೊಡೋದು, ಮನೆ ಕಟ್ಕೊಡೋದು, ಇದಕ್ಕೆ ಮೀಸಲಿಟ್ಟಿದ್ದಂಥ ಹಣವನ್ನ ಗುಳುಂ ಮಾಡಿರ್ತಕ್ಕಂಥದ್ದು ಯಾರು? ಯಾರು ಜೋರಾಗಿ ಯಾರು? congress ಅವರು. ಅದಕ್ಕೋಸ್ಕರ ಇಲ್ಲಿ ಇಬ್ರು ಮನೆ ಒಂದು ಮೂರು ಬಾಕ್ಲಾಗ್ಬಿಟ್ಟಿದೆ congress. ಒಬ್ರು ಸಿ ಎಂ ಮುನಿಯಪ್ಪಣ್ಣಗೆ ಟಿಕೆಟ್ ಕೊಡ್ಬೇಕು ಅಂತ, ಇನ್ನೊಬ್ರು ನಮ್ಮ ಅಳಿನ ಕೊಡ್ಬೇಕು ಅಂತ, ಇನ್ನೊಬ್ರು ಇವರಿಬ್ರು ಬೇಡ ಬೇರೆ ಇನ್ಯಾರ್ಕಾರು ಕೊಡ್ರಿ ಅಂತ ಜಗಳಗಳು ಆಡಿ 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 KOLAR ಮಾನ ಮರ್ಯಾದೆ ಎಲ್ಲ ಟಿವಿಗಳಿಗೆಲ್ಲ ಹರಾಜು ಹಾಕ್ಸ್ಬಿಟ್ರು ಇವರೆಲ್ಲ. ಹರಾಜು ಹಾಕ್ಸ್ಬಿಟ್ಟು ಲಾಸ್ಟ್ ಸಿದ್ದರಾಮಯ್ಯನ ಕಾಸಿಸ್ಕೊಂಡು ಬೆಂಗಳೂರಾಗ ಮೇಯರ್ ವಿಜಯ್ ಕುಮಾರ್ ಅಂತ ಇದ್ರು ಮಾಜಿ, ಅವ್ರ ಮಗನ್ ಗೌತಮನ್ ಕರ್ಕೊಂಬಂದು ಇಲ್ಲಿ ಬಿಟ್ಟವ್ರೆ. ನಮ್ಮಲ್ಲಿ ಗಂಡಸಿಲ್ವಾ? ನಮ್ KOLAR ಜಿಲ್ಲೆಯಲ್ಲಿ ಯಾರು ಗಂಡಸ್ರಿಲ್ವಾ? ಅದಕ್ಕೋಸ್ಕರನೇ ನಮ್ಮ KOLAR ಜಿಲ್ಲೆ ಗಂಡು ಇಲ್ಲಿ ಮಲ್ಲೇಶ್ ಬಾಬು, ಈ ಮನೆ ಮಗನು, ಈ ಮನೆ ಮಗನು ನಮ್ಮ ಅಣ್ತಮ್ಮನ್ನು ಎಲೆಕ್ಷನ್ ನಿಂತ್ಕೊಂಡವ್ರೆ. ಗೌತಮನ್ ಕಳಿಸ್ಬೇಕು, ಏ ನೀನ್ ಓದ್ತಾ ಇರು ಬೆಂಗಳೂರ್ಗೆ ಅಂತ ಹೇಳ್ಬೇಕು. ನಮ್ಮ ಮನೆ ಮಗನವನೇ, ನಾವು ಓಟ್ ಹಾಕ್ತೀರಿ, ಗೆಲ್ಸ್ಕೊಂತೀರಿ, ಕಷ್ಟ ಸುಖದಲ್ಲೂ ನಮ್ ಜೊತೆನಾಗಿರ್ತೀರಿ, ನಮ್ ಜೊತೆಲಿ ಅವ್ರು ಇರ್ತಾರೆ. ಸೋತರು ನಮ್ ಸೇವೆ ಮಾಡ್ಕೊಂಡಿದ್ದಾರೆ. ಅವ್ರ ತಂದೆದನು ಒಳ್ಳೆ ಕೊಡುಗೆ ಇದೆ ನಮ್ಮ ಕೆ ಎಂ ಎಫ್ ಇರ್ಬೋದು, ನಮ್ಮ ಮೈಸೂರು ಲ್ಯಾಂಪ್ಸ್ಗೆ ಇರ್ಬೋದು. ಅದೇ ರೀತಿಯಲ್ಲಿ ಅವ್ರ ತಾಯಿನೂ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಒಳ್ಳೆ ಸೇವೆ ಮಾಡಿದ್ದಾರೆ. ನಮ್ಮಲ್ಲಿ ಎಷ್ಟೋ ಜನಕ್ಕೆ ಉದ್ಯೋಗ ಕೊಟ್ಟವ್ರೆ. ಅದಕ್ಕೋಸ್ಕರ ಇವ್ರಿಗೆ ಲಕ್ಷಾಂತರ ಓಟ್ಗಳು ಹಾಕ್ಸಿ ನಾವು ಗೆಲ್ಲಿಸ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡಿ ನೀವೆಲ್ಲ ಪಣ ತೊಟ್ಟು ಮಲ್ಲೇಶ್ ಬಾಬು ಅಲ್ಲ ಕ್ಯಾಂಡಿಡೇಟು. ಯಾರು ಕ್ಯಾಂಡಿಡೇಟು? ಯಾರು? ಜೋರಾಗಿ ಯಾರು? ಸರಿಯಾಗಿ ಹೇಳಿಲ್ಲ ನೀವು ಯಾರನ್ನು. ಯಾರು ಕ್ಯಾಂಡಿಡೇಟು? ನಮ್ ಸಿಂಬಲ್ ಏನು? ಏನ? ತೆನೆ ಒತ್ತ ತೆನೆ ಒತ್ತ ರೈತ ಮಹಿಳೆ. ಅಲ್ಲಿ ಹೋಗ್ಬಿಟ್ಟು ಹೂವೆಲ್ಲ ಐತೆ ಅಂತ ಹುಡ್ಕಾಕ್ ಹೋಗ್ಬಿಡ್ರಿ, ಅರ್ಥ ಆಯ್ತಾ? ತೆನೆ ಹೊತ್ತ ರೈತ ಮಹಿಳೆಗೆ ಏನು ಓಟ್ ಹಾಕಿ ಯಾರ್ಯಾರು ಬೇಗ ಬೇಗ ಎಲ್ಲ ಹಳ್ಳಿಗಳಲ್ಲಿ ಇರ್ತಕ್ಕಂಥವ್ರೆಲ್ಲ ಓಟ್ ಹಾಕಿ ಮುಳುಬಾಗಿಲು ಕೋಡ್ ಬರ್ಬೇಕು. ಮುಳುಬಾಗ್ಲಲ್ಲಿ ಯಾರ್ಯಾರು ನಮ್ಮಲ್ಲಿ ಎಲ್ಲರನ್ನು ಅಲ್ಪಸಂಖ್ಯಾತರೆಲ್ಲ ನಮ್ಗೆ ಓಟ್ ಹಾಕ್ಬಿಡ್ತಾರೆ ಅಂತ ಹೇಳಿ ಸಿದ್ದರಾಮುಲ್ಲಕ್ಕ ಅಂತ ತಿಳ್ಕೊಂಬಿಟ್ಟವ್ನೆ. ಅಲ್ಲಿ ಬಂದು ನಮ್ಮ ಬೂತ್ಗಳು ಕಾಯ್ಬೇಕು, ಬೂತ್ಗಳು ಕಾಯ್ಬೇಕು. ಯಾರು ನಮ್ಮ ಅಕ್ಕ ತಂಗಿಯರು ಬಂದು ಓಟ್ ಹಾಕ್ತಾರೆ ಅವ್ರು ಓಟ್ ಹಾಕಕ್ ಬಿಡ್ಬೇಕು, ಬೇರೆ ಕಡೆಯಿಂದ ಬಂದವ್ರನ್ನ ಕಳಿಸ್ಬೇಕು. ಆ ಕೆಲಸ ಮಾಡಿ ನಮ್ಮ ಬೂತ್ಗಳಿಗೆ ನಾವು ವಾಚ್ಮೆನ್ಗಳಾಗಿ ಕೆಲಸ ಮಾಡಿ ಮಲ್ಲೇಶ್ ಬಾಬು ಅವ್ರಿಗೆ ನನಗೇನು ಒಂದು ಲಕ್ಷ ಓಟ್ ಹಾಕಿರ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಓಟ್ ಹಾಕಿ ಕನಿಷ್ಠ ಪಕ್ಷ ಅಂದ್ರೂ ಈ ಎಂ ಪಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಾಲ್ಕು ಲಕ್ಷ ಮತಗಳ ಅಂತರದಿಂದ ಅವ್ರನ್ನ ಗೆಲ್ಸ್ಕೊಡ್ಬೇಕು. ಗೆಲ್ಸ್ಕೊಡ್ತೀರಾ? ಗೆಲ್ಸ್ಕೊಡ್ತೀರಾ? ಇಲ್ಲ ಅಂದ್ರೆ ತಿರ್ಗಾ ಈ ಈ ಈ ಕಲರ್ ಟವಲ್ ಹಾಕ್ಬೇಕಂದ್ರೆ ಪರ್ಮಿಷನ್ ಕೇಳಬೇಕು.
ರಾಮನ್ ಫ್ಲಾಗ್ ಕಟ್ಬೇಕಂದ್ರೆ ಪರ್ಮಿಷನ್ ಕಟ್ಬೇಕು, ರಾಮಂದೊಂದು ಕಟ್ಔಟ್ ಕಟ್ಬೇಕಂದ್ರೆ ಪರ್ಮಿಷನ್ ಕೇಳಬೇಕು, ರಾಮನ್ ಭಜನೆ ಮಾಡ್ಬೇಕಂದ್ರೇನು ಪರ್ಮಿಷನ್ ಕೇಳ್ಬೇಕು. ಅಂತ ಬೇಕಾ ಪರಿಸ್ಥಿತಿ ನಮ್ಗೆ? ಬೇಕಾ? ಬೇಡ ಅಂದ್ರೆ ನೀವೆಲ್ಲ ಹೋಗಿ ಮನೆ ಮನೆಯಲ್ಲೂ ಹೇಳ್ರಿ, ನರೇಂದ್ರ ಮೋದಿ ಅವ್ರು ಕೊಡ್ತಾ ಇರ್ತಕ್ಕಂಥ ಐದು ಕೆ ಜಿ ಅಕ್ಕಿನ ಇವತ್ತೂ ಕೊಡ್ತಾ ಇರೋದು. ಆ ಐದು ಕೆ ಜಿಯಲ್ಲಿ ಎರಡು ಕೆ ಜಿ ಹೊಡೆದ್ಬಿಟ್ಟು ಒಂದು ಕೆ ಜಿ ಸಿದ್ದರಾಮಯ್ಯನಿಗೆ, ಒಂದು ಕೆ ಜಿ ಮುನಿಯಪ್ಪನಿಗೆ, ಡಿ ಕೆ ಶಿವಕುಮಾರ್ ಕೊಡ್ಕೊಂಡು ನಮ್ಗೆ ಎರಡು ಕೆ ಜಿ ಮಣ್ಣಿರೋ ರಾಗಿ ಕೊಡ್ತಾ ಇರೋದು ಇವತ್ತು congress ಅವರು. ಪಾಪ ನಮ್ಮ ಮಂಜಣ್ಣ ಸೋತ್ರು ನಿಮ್ ಜೊತೆನಾಗೇ ಇದ್ರು, ಕೆಲಸ ಮಾಡ್ಕೊಂಡಿದ್ರು, ಗೆದ್ದ ಮೇಲೂ ನಿಮ್ ಜೊತೆನಾಗೇ ಇದ್ದಾರೆ. ಸಿದ್ದರಾಮಣ್ಣ ಏನಾರು ಫಂಡ್ ಕೊಡ್ತಾರೆ ನಮ್ಮ ಮುಳಬಾಗಲ್ ಡೆವಲಪ್ಮೆಂಟ್ ಮಾಡಕ್ಕಂತ ಹೇಳ್ಬಿಟ್ಟು ಹೇಳಿ ಎರಡು ಮೂರು ಸಲ ಮೀಡಿಯಾನಾಗ ನಮ್ಮ ಕ್ಷೇತ್ರಕ್ಕೆ ಜಾಸ್ತಿ ಫಂಡ್ ಕೊಟ್ಟವ್ರೆ, ಜಾಸ್ತಿ ಫಂಡ್ ಕೊಟ್ಟವ್ರೆ ಅಂತ. ಎಲ್ಲಿ ಬಂದಣ್ಣ ಅಂದ್ರೆ ಹಂಗೆ ಹೇಳಿದ್ರೆ ಏನಾರು ಕೊಡ್ತಾರೇನೋ ಅಂತ ಹೇಳಿದೆ, ಕೊಟ್ಟಿಲ್ಲ, ಏನ್ ಮಾಡೋದು? ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಡೆಲ್ಲಿಯಲ್ಲವ್ರೆ, ಈ ಎಲೆಕ್ಷನ್ ಮುಗಿದು ಮೂರೇ ತಿಂಗಳಲ್ಲಿ congress ಸರ್ಕಾರ ಅಲ್ಲಿ ಹೇಳಿದವ್ರೆ, ಸಿದ್ದರಾಮಯ್ಯನ ಹೋಗಿ, ಹೇ ಈ ನನ್ನ ಕ್ಷೇತ್ರದಲ್ಲಿ ಅರವತ್ತು ಸಾವಿರ ಓಟ್ ಲೀಡ್ ಕೊಡ್ರಿ, ನನ್ನ ಯಾರು ಏನು ಅಲ್ಲಾಡ್ಸಕ್ಕಾಗಲ್ಲ ಅಂತ. ಅಂದ್ರೆ D K Shivakumar C M ಬಿಟ್ಕೊಡಲ್ಲ ಅಂತ ಆತ್ಮ ಹೇಳವನೆ. ಮಂಡ್ಯ ಕಡೆ ಎಲ್ಲ ನನಗೆ ಹೋದ್ಸಲಿ ಜಾಸ್ತಿ ಎಮ್ ಎಲ್ ಎಗಳನ್ನ ಗೆಲ್ಸ್ಕೊಟ್ಟಿದ್ದೀರಿ, ಈ ಸಲ ಗೆಲ್ಸ್ಕೊಡ್ರಿ, ನಿಮ್ಮ ಆಸೆ ಏನಿದೆ ಅದೊಂದು ಸಕ್ಸಸ್ ಆತೈತೆ ಅಂತ ಹೇಳ್ತಾರೆ. ಎಲ್ಲಿ ಸಕ್ಸಸ್ ಆಗೋದು? ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಪಾಪ ಡಿ ಕೆ ಶಿವಕುಮಾರ್ ಅವ್ರ ತಾಯಿನೇ ಹೇಳವ್ರೆ, ನಮ್ಗೆ ಯಾರು ಶತ್ರುಗಳಿಲ್ಲಪ್ಪ, ಆತ್ ನವನಲ್ಲ ಸಿದ್ದರಾಮಯ್ಯನೋ, ಆತ್ನೇ ನಮ್ಮ ಮಗನ್ಗೆ ಇಷ್ಟೆಲ್ಲ ಕಾಟ ಕೊಡ್ತಾ ಇರೋದಂತ. ಏನಾಗಿರೋದಣ್ಣ ಹೇಳವ್ರೆ, ಜೈಲಿಗೆ ಕಳ್ಸಿದ್ದ ಆತ್ಮೇಪ್ಪ, ನನ್ನ ಮಗನು ಮುಖ್ಯಮಂತ್ರಿ ಆಗ್ಬಿಡ್ತಾನೆ ಅನ್ನೋ ಲೆಕ್ಕಾಚಾರದಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ತಾಯಿ ಹೇಳವ್ರೆ. ಅದಕ್ಕೋಸ್ಕರ ಸಿದ್ದರಾಮಯ್ಯನ ವಯಸ್ಸಾಗೈತೆ, ಬೇಗ ಬಾಗಿಂದ ಬೈತಾರೆ. ಅವ್ರ ಮಗನು ಪಾಪ ಎಂ ಪಿ ಟಿಕೆಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದ ಅವ್ರ ತಂದೆ ಮೈಸೂರಲ್ಲಿ, ಕೊಟ್ಟಿಲ್ಲ. ಅದಕ್ಕೋಸ್ಕರ ಅಮಿತ್ ಶಾ ಅವ್ರನ್ನೆಲ್ಲ ಬೈಯಕ್ಕೆ ಶುರು ಮಾಡ್ಬಿಟ್ಟವನೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದಿಷ್ಟೇ, ಸನ್ಮಾನ್ಯ ನರೇಂದ್ರ ಮೋದಿ ದೇಶದಲ್ಲಿ ಹತ್ತು ವರ್ಷ ಪ್ರಧಾನಮಂತ್ರಿಗಳಾಗಿ ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ, ಒಂದೇ ಒಂದು ಭ್ರಷ್ಟಾಚಾರ ಇಲ್ಲದೆ ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿ, ಎರಡು ಬಾರಿ ಪ್ರಧಾನಮಂತ್ರಿಯಾಗಿ ಈ ದೇಶನ ಇಡೀ ಪ್ರಪಂಚದಲ್ಲೇ ನಂಬರ್ ಒನ್ ದೇಶ ಅನ್ನೋ ನಿಟ್ಟಿನಲ್ಲಿ ವಿಶ್ವ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ನಮ್ಮ ಮಕ್ಕಳ ಭವಿಷ್ಯತ್ಗಾಗಿ, ನಮ್ಮ ಫ್ಯೂಚರ್ಗಾಗಿ ನಾವೆಲ್ಲ ಸದೃಢ ಆಗಿರಬೇಕು, ಸ್ವಾವಲಂಬಿ ಜೀವನ ಮಾಡಬೇಕು. ಆ ನಿಟ್ಟಲ್ಲಿ ನಮಗೆಲ್ಲರಿಗೂ ಒಳ್ಳೆ ಫೌಂಡೇಶನ್ ಹಾಕಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು. ಇಡೀ ದೇಶದಲ್ಲಿ ಮೂರನೇ ಸ್ಥಾನದಲ್ಲಿ ನಾವು ಆರ್ಥಿಕತೆಯಲ್ಲಿ ಬರಬೇಕು. ಏಳನೇ ಸ್ಥಾನ ಇದ್ದಿದ್ದು ಇವತ್ತು ನಾವು ಐದನೇ ಸ್ಥಾನಕ್ಕೆ ಬಂದಿದ್ದೀರಿ, ಮತ್ತೆ ಮೂರನೇ ಸ್ಥಾನಕ್ಕೆ ಬರ್ತೀರಿ.
ಈ ದೇಶ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವ್ರ ಕೈನಲ್ಲಿದ್ರೇನೆ ಸೇಫ್ಟಿ ಆಗಿರೋದು. ಅದಕ್ಕೋಸ್ಕರ ಹಿಂದೆಯಿಂದನೂ ನಮ್ಮ KOLAR ಲೋಕಸಭಾ ಕ್ಷೇತ್ರದಲ್ಲಿ ಅಡ್ವಾಣಿಜಿ, ದೇಶ, ಭಾರತ, ನಾ ವಾಜಪೇಯಿ ಅಂತ ಹೇಳ್ಬಿಟ್ಟು ಹೇಳಿ ಓಟ್ ಹಾಕೊಂಬಂದವ್ರೆ, ನರೇಂದ್ರ ಮೋದಿಜಿಯವರು ಅಂತೇಳಿ ಓಟ್ ಹಾಕವ್ರೆ. ಈ ಸಲ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಮಲ್ಲೇಶ್ ಬಾಬು ಅವ್ರ ಗುರುತು ಏನದು? ಜೆ ಡಿ ಎಸ್ ಗುರುತೇನು? ಏನೋ ಅದನ್ನ ಮನೆಗೆ ಹೋಗಿ ಹೇಳ್ಬೇಕು. ಮನೆನಾಗ ಅಮ್ಮನು ಅಜ್ಜಿ ಎಲ್ಲ ಹೋಗಿ ಅಲ್ಲಿ ಹುಡ್ಕಾಡಿ ಹುಡ್ಕಾಡಿ ಹೂವಿಲ್ಲ ಅಂತ ವಾಪಸ್ ಬಂದರು. ಅದಕ್ಕೋಸ್ಕರ ನೀವೆಲ್ಲ ನಮ್ಮ ಲೀಡರ್ಗಳು ಒಬ್ಬೊಬ್ಬರು ಇನ್ನೂರು ಮುನ್ನೂರು ಐನೂರು ಓಟ್ ಹಾಕ್ಸಂಥ ಕೆಪಾಸಿಟಿಗಳಿದೆ ನಿಮಗೆಲ್ಲ. ನೀವೆಲ್ಲ ಇಲ್ಲೆಲ್ಲ ಓಟ್ ಹಾಕ್ಸಿ ಪಕ್ಕದಲ್ಲಿ ಕೆ ಜಿ ಎಫ್ ಇರ್ಬೋದು, ಬಂಗಾರಪೇಟೆ ಇರ್ಬೋದು, ಮಾಲೂರು ಇರ್ಬೋದು, ಶ್ರೀನಿವಾಸಪುರ ಇರ್ಬೋದು, ಚಿಂತಾಮಣಿ ಇರ್ಬೋದು, ಈ ಭಾಗದಲ್ಲಿ ಈ ರಾಜ್ಯದಲ್ಲಿ ಎಲ್ಲೆಲ್ಲಿ ನಿಮ್ಮ ರಿಲೇಷನ್ಗಳು ಫ್ರೆಂಡ್ಸ್ ಅವರು ಅವ್ರಿಗೆಲ್ಲ ಫೋನ್ ಮಾಡಿ ಹೇಳಿ ಹಾಸನ, ಮಂಡ್ಯ ಮತ್ತು ಕೋಲಾರಲ್ಲಿ ಜೆ ಡಿ ಎಸ್ಗೆ, ಇನ್ನು ಉಳಿದೆಲ್ಲ ಇಪ್ಪತ್ತೈದು ಕಡೆ ಬಿ ಜೆ ಪಿಗೆ ಓಟ್ ಹಾಕ್ಸೋದ್ರ ಮುಖಾಂತರ ನಾವು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಎಂ ಪಿಗಳನ್ನ ಗೆಲ್ಲಿಸಿ ಕರ್ನಾಟಕ ರಾಜ್ಯದಿಂದ ಕಳಿಸಿ ಕೈ ಎತ್ತೋದ್ರ ಮುಖಾಂತರ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಮೂರನೇ ಬಾರಿ ಅಂತೇಳಿ ಇವತ್ತು MULBAGAL ಕರೆದು ನಿಮ್ಮನ್ನೆಲ್ಲ ಕುರಿತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ತಮ್ಮೆಲ್ಲರಿಗೂ ಹೊಂದಿಸಿ ಇವತ್ತೇನು ಮಂಜಣ್ಣವ್ರ ಫಾರ್ಮ್ ಹೌಸಲ್ಲಿ ಮೀಟಿಂಗ್ ಮಾಡಿದಿರಿ, ನೆಕ್ಸ್ಟ್ ಜೂನಿಯರ್ ಕಾಲೇಜ್ ಗ್ರೌಂಡಲ್ಲಿ ದೊಡ್ಡದಾಗಿ ಒಂದು ಇಪ್ಪತ್ತು ಸಾವಿರ ಜನ ಸೇರಿಸಿ ಅಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತೀರಿ. ಐದನೇ ತಾರೀಕು ಅಶೋಕಣ್ಣ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳವ್ರೆ ಇಲ್ಲಿ ಮೀಟಿಂಗ್ಗೆ. ಅದಕ್ಕೋಸ್ಕರ ನೀವೆಲ್ಲರೂ ನಮ್ಮ ವಿರೋಧ ಪಕ್ಷ ನಾಯಕರಾದಂಥ ಅಶೋಕ್ ಅಣ್ಣವರು, ವಿಜೇಂದ್ರ ಅಣ್ಣವ್ರನ್ನು ಬರ್ಬೇಕಂತ ಹೇಳ್ಬಿಟ್ಟು ನಾವು ಹೇಳಿದಿರಿ. ಅವ್ರು ಇನ್ನೊಂದಿನ ಟೈಮ್ ಕೊಡ್ತಾರೆ. ನಮ್ಮ ಯಡಿಯೂರಪ್ಪನವರು ರೈತ ನಾಯಕರು, ರೈತರ ಪರವಾಗಿ ಬಜೆಟ್ನನ್ನು ಮಂಡಿಸಿದಂಥ ಇಡೀ ದೇಶದಲ್ಲಿ ಮೊದಲನೇ ಮುಖ್ಯಮಂತ್ರಿ ಯಡಿಯೂರಪ್ಪನವರು. ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ಬೇಕು. ಐದನೇ ತಾರೀಕು ನಾವು ಟೈಮಿಂಗ್ಸ್ ಹೇಳ್ತೀರಿ, ನೀವೆಲ್ಲರೂ ಬಂದು ಕಾರ್ಯಕ್ರಮದಲ್ಲಿ ಐದನೇ ತಾರೀಕು ಐದನೇ ತಾರೀಕು ಐದನೇ ತಾರೀಕು ನೀವೆಲ್ಲ ಆ ಸ್ಥಳ ಎಲ್ಲ ನಮ್ಮೆಲ್ಲ ಮುಖಂಡಗಳೆಲ್ಲ ಹೇಳ್ತಾರೆ. ಇಲ್ಲಿ ಎಷ್ಟೊಂದು ಜನ ಅವ್ರೆ, ಸೀನಣ್ಣು, ಬಾಲಕೃಷ್ಣಣ್ಣು, ಅವರು ಇವರೆಲ್ಲ ಲೀಡರ್ಗಳೇ ಇಲ್ಲಿ ಇರೋರೆಲ್ಲ, ಮಮತಮ್ಮನಿಂದ ಹಿಡಿದು ಒಂದು ಕಡೆಯಿಂದ ಎಲ್ಲರೂ ಹೇಳ್ತಾರೆ ಮಂಜಣ್ಣ ಹೆಸರು. ನೀವೆಲ್ಲರೂ ನನ್ನನ್ನು ಯಾವ ಥರ ಗೆಲ್ಸಿದ್ರು ಅದೇ ಥರ ಮಲ್ಲೇಶಣ್ಣನ್ನು ಗೆಲ್ಲಿಸ್ಬೇಕು ಅಂತೇಳಿ ನಿಮ್ಮನ್ನು ಕುರಿತು ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.